ಹಾಯ್ ಸ್ನೇಹಿತರೆ, welcome to our channel. Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು 17ನೇ ದಿನದ ಕಗ್ಗವನ್ನು ಕಲಿಯೋಣ.
ಇಂದಿನ ಕಗ್ಗ ಯಾವುದು ಅಂದ್ರೆ ಇರುವ ಕೆಲಸವ ಮಾಡು ಎಂಬ ಕಗ್ಗ.
ಹಾ, ಹೇಳಿಕೊಡ್ತೀಯ ನನಗೆ?
ಇರುವ
ಇರುವ
ಕೆಲಸವ ಮಾಡು.
ಕೆಲಸವ ಮಾಡು.
ಕಿರಿದು ಎನದೆ.
ಕಿರಿದು ಎನದೆ.
ಮನವಿಟ್ಟು.
ಮನವಿಟ್ಟು.
ದೊರೆತುದ.
ದೊರೆತುದ.
ಹಸಾದವೆಂದು.
ಹಸಾದವೆಂದು.
ಉಣ್ಣು.
ಉಣ್ಣು.
ಗೊಣಗಿಡದೆ.
ಗೊಣಗಿಡದೆ.
ಧರಿಸು ಲೋಕದ.
ಧರಿಸು ಲೋಕದ.
ಭರವ.
ಭರವ.
ಪರಮಾರ್ಥವನು.
ಪರಮಾರ್ಥವನು.
ಬಿಡದೆ.
ಬಿಡದೆ.
ಹೊರಡು.
ಹೊರಡು.
ಕರೆ ಬರಲ್.
ಕರೆ ಬರಲ್.
ಅಳದೆ.
ಅಳದೆ.
ಮಂಕುತಿಮ್ಮ.
ಮಂಕುತಿಮ್ಮ.
ಇನ್ನೊಂದು ಬಾರಿ.
ಓಕೆ.
ಇರುವ ಕೆಲಸವ ಮಾಡು.
ಇರುವ ಕೆಲಸವ ಮಾಡು.
ಕಿರಿದೆನದೆ ಮನವಿಟ್ಟು.
ಕಿರಿದೆನದೆ ಮನವಿಟ್ಟು.
ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ.
ದೊರೆತುದ ಹಸಾದವೆನ್ನುಣ್ಣು ಗೊಣಗಿಡದೆ.
ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ.
ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ.
ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ.
ಹೊರಡು ಕರೆ ಬರಲಳದೆ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಡನ್.
ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು.
ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು.
ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ.
ದೊರೆತುದ ಹಸಾದವೆನ್ನುಣ್ಣು ಗೊಣಗಿಡದೆ.
ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ.
ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ.
ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ, ಮಂಕುತಿಮ್ಮ.
ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಡನ್. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು. ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ. ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ. ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ, ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.